Akashvani.
ನಿನ್ನೆ ನಿಧನರಾದ ಅಂತಾರಾಷ್ಟ್ರೀಯ ಖ್ಯಾತಿಯ ಸರೋದ್ ವಾದಕರಾದ ಪಂಡಿತ್ ರಾಜೀವ್ ತಾರಾನಾಥ್ ಅವರಿಗೆ ಆಕಾಶವಾಣಿಯ ನುಡಿ ನಮನ. ಸಂಗೀತ ಕ್ಷೇತ್ರದ ಸಾರ್ವಭೌಮತ್ವದ ನಡೆಯಲ್ಲಿ ಇದ್ದಂತಹ ಸರೋದ್ ವಾದಕ ರಾಜೀವ್ ತಾರಾನಾಥ್ ಅವರು ತುಂಗೆಯ ಪರಿಸರದಲ್ಲಿ ಹುಟ್ಟಿ ಸಂಗೀತ ಕ್ಷೇತ್ರದಲ್ಲಿ ಉತ್ತುಂಗದತ್ತ ಸಾಗಿ ಕಾವೇರಿ ತಟಕ್ಕೆ ಬಂದು ಇಲ್ಲಿ ತಮ್ಮ ಅಂತಿಮ ದಿನಗಳನ್ನು ಕಳೆದಿದ್ದಾರೆ. ಕೇವಲ ಸರೋದ್ವಾದಕರಾಗಷ್ಟೇ ರಾಜೀವ್ ತಾರಾನಾಥ್ ಅವರು ನಮ್ಮ ಜೊತೆಯಲ್ಲಿ ಇರಲಿಲ್ಲ. ಹಲವು ಭಾಷೆಗಳಲ್ಲಿ ಪಾಂಡಿತ್ಯವನ್ನ ಪಡ್ಕೊಂಡು ಅಧಿಕೃತವಾಗಿ ಮಾತನಾಡಬಲ್ಲಂತಹ ಒಬ್ಬ ಶ್ರೇಷ್ಠ ವಿದ್ವಾಂಸರಾಗಿಯೂ ಕೂಡ ಇದ್ರು. ಭಾರತವಲ್ಲದೇನೆ ವಿವಿಧ ಕಡೆಗಳಲ್ಲಿ ತಮ್ಮ ಸರೋದ್ವಾದನವನ್ನ ನೀಡಿ ರಸಿಕರ ಮನವನ್ನ ಗೆದ್ದಂಥವರು ರಾಜೀವ್ ತಾರಾನಾಥ್ ಅವರು. ಆಂಗ್ಲ ಭಾಷೆಯಲ್ಲಿ PhD ಪದವಿಯನ್ನ ಪಡ್ಕೊಂಡು ಸಂಸ್ಕೃತ, ಉರ್ದು, ಹಿಂದಿ ಹೀಗೆ ಹಲವು ಭಾಷೆಗಳ ಅತ್ಯುತ್ತಮ ಕೃತಿಗಳನ್ನು ಓದಿ ತಮ್ಮ ಪಾಂಡಿತ್ಯವನ್ನ ಹೆಚ್ಚಿಸಿಕೊಂಡಂಥವರು. ಸಾಹಿತ್ಯ ಮತ್ತು ಸಂಗೀತ ಇವೆರಡೂ ಕೂಡ ಒಬ್ಬ ವ್ಯಕ್ತಿಯ ಮನ ಹೊಕ್ಕಿದರೆ ಏನೇನೆಲ್ಲ ಬದುಕಿನಲ್ಲಿ ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ಇದ್ದಂಥವರು ಸರೋದ್ವಾದಕರಾದಂತಹ ರಾಜೀವ್ ತಾರಾನಾಥ್ ಅವರು. ಅವರ ಸರೋದ್ ಅವರ ಕೈ ಬಿಡಲಿಲ್ಲ. ವಿಶ್ವದಾದ್ಯಂತ ಹೆಸರು ಮಾಡುವಲ್ಲಿ ಆ ವಾದನ ಅವರಿಗೆ ಸಹಕಾರಿಯಾಯಿತು. ರಾಜೀವ್ ತಾರಾನಾಥ್ ಅವರ ಒಡನಾಟದಲ್ಲಿ, ಸ್ನೇಹ ವಲಯದಲ್ಲಿ ಇದ್ದಂತಹ ಕೆಲವರನ್ನ ನಾವು ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ. ನಾಡಿನ ಖ್ಯಾತ ಹಿಂದೂಸ್ತಾನಿ ಗಾಯಕಿಯಾಗಿರುವಂತಹ ಸವಿತಾ ನುಗುಡೋಣಿಯವರು, ಒಬ್ಬ ಗುರುವಾಗಿ ನೀವು ಹೇಗೆ ಅವರನ್ನ ಕಂಡ್ರಿ, ನಿಮ್ಮ ಗಾಯನಕ್ಕೆ ಅವರ ವಾದನ ಹೇಗೆ ಸಹಕಾರಿಯಾಗಿತ್ತು ಅನ್ನೋದ್ರ ಬಗ್ಗೆ ನಮ್ಮ ಕೇಳುಗರಿಗೆ ಒಂದಷ್ಟು ಮಾತುಗಳು.
ನಮ್ಮಿಂದ ಅವರು ಅಗಲಿ ಹೋಗಿರ್ಬೋದು ಸರೋದ್ ವಾದಕರಾದಂತ ರಾಜೀವ್ ತಾರಾನಾಥ್ ಅವರು. ಆದ್ರೂ ನನ್ಗೇನ್ ಅನಿಸ್ತಾ ಇದೆ ಅಂದ್ರೆ ಇಲ್ಲೇ ಇದ್ದಾರೆ ಅನ್ನೋ ಭಾವನೆ. ಯಾಕಂದ್ರೆ ನಾವು ಯಾವಾಗ್ಲೂ ರೇಡಿಯೋದಲ್ಲಿ ಆಗ್ಲಿ ಯೂಟ್ಯೂಬ್ ಅಲ್ಲಿ ಕೇಳ್ತಾ ಇರುವಾಗ ನನಗೆ ಏನೋ ಒಂಥರ ಭಾಸ ಆಗ್ತದೆ. ನಾನು ಯಾವ್ದೋ ಒಂದ್ ರಾಗ ಹಾಡ್ಬೇಕು ಅಂತಂದ್ರೆ ಪ್ರೇರಣೆ ಆಗ್ತಾ ಇರ್ತದೆ ನನಗೆ. ಅದೇ ಗುರು ಅನ್ಕೊಳ್ತೀನಿ ನಾನು. ಅವರು ಅಲಿ ಅಕ್ಬರ್ ಖಾನ್ ಅವರ ಮೈಹಾರ್ ಅಲಾವುದ್ದೀನ್ ಘರಾಣದಲ್ಲಿ ಅಭ್ಯಾಸ ಮಾಡಿದ್ರು. ಮುಂದೆ ರವಿಶಂಕರ್ ಗುರುಗಳು ಮತ್ತು ಅನ್ನಪೂರ್ಣಾದೇವಿ ಅವರ ಹತ್ರ, ನಿಖಿಲ್ ಬ್ಯಾನರ್ಜಿ ಅವರ ಹತ್ರ, ಆಶೀಶ್ ಖಾನ್ ಅವರ ಹತ್ರ ಅವರು ಅಭ್ಯಾಸ ಮಾಡಿದ್ರು. ಅವರು ಇಲ್ಲಿದ್ದಾಗ ನಾನು ಅವ್ರ ಮನೆಗೆ ಹೋಗೋ ಒಂದ್ ಪ್ರಸಂಗ ಬಂತು. ಅದಕ್ಕೂ ಮುಂಚಿತವಾಗಿ ನಾನು BA ಓದ್ತಾ ಇರುವಾಗ ತಾರಾನಾಥ್ ಸಂಸ್ಥೆಯಲ್ಲಿ ನಾನು BA ಓದ್ತಾ ಇದ್ದೆ. ಸೋಮ ಸುಭದ್ರಮ್ಮ ರಾಮನಗೌಡ ಕಾಲೇಜ್ ರಾಯಚೂರಲ್ಲಿ ಓದ್ತಾ ಇದ್ದಾಗ ಒಂದ್ಸಲಿ ಅವರು ರಾಯಚೂರಿಗೆ ಆಗಮಿಸಿದ್ರು ಕಾರ್ಯಕ್ರಮಕ್ಕೆ, ಸ್ಥಳೀಯ ಕಾರ್ಯಕ್ರಮ ಅದು. ತುಂಬಾ ಸಿಟ್ಟಿನವರು, ಅವ್ರು ಯಾರನ್ನೂ ಮಾತಾಡೋದಿಲ್ಲ ಅಂತ ಹಿಂಗೆಲ್ಲ ಹೇಳ್ತಾ ಇದ್ರು. ನಾನು ಅವಾಗ ಅವ್ರನ್ನ ಭೇಟಿ ಆಗ್ಬೇಕು ಅಂತೇಳಿ ಹೋಗ್ತಾ ಇದ್ದೆ. ಅವಾಗ ಅವರು ಪ್ರಾಕ್ಟೀಸ್ ರೂಮಲ್ಲಿ ಇದ್ರು, ರಿಯಾಜ್ ರೂಮಲ್ಲಿ ಇದ್ರು. ರಿಯಾಜ್ ರೂಮಲ್ಲಿ ಇದ್ದಾಗ ಯಾರು ಅಂತ ಹಿಂಗ ನೋಡಿದ್ರು. ನಾನು ಅವಾಗ ನಾನು ನೋಡಿ ಒಳಗ್ ಕರೆದ್ರು. ಅವ್ರು ಯಮನ್ ರಾಗ ಅಭ್ಯಾಸ ಮಾಡ್ತಾ ಇದ್ರು. ಅವಾಗ ನನಗೆ ಅವ್ರ ಯಮನ್ ರಾಗದ ವಿಸ್ತರಣೆ ಅದೆಲ್ಲ ಕೇಳಿದಾಗ ಅದ್ ನನ್ನೊಳಗೆ ಇಳ್ದಂಗ ಆಗ್ತಾ ಇತ್ತು. ಆಮೇಲೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ ನಮಸ್ಕಾರ ಮಾಡ್ಕೊಂಡು ಮತ್ತೆ ನಾನು ಮನೆಗೆ ಹೋದೆ. ಮತ್ತೆ ಧಾರವಾಡದಲ್ಲಿ ಇದ್ದಾಗ ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ಭೇಟಿಯಾಗಿದ್ದೆ. ಅದಾದ್ಮೇಲೆ ನಾನು ಮೈಸೂರಿಗೆ ಬಂದಿದ್ದೆ. ಅವ್ರ ಮನೆಗೆ ಹೋಗುವ ಒಂದು ಪ್ರಸಂಗನೂ ಬಂತು. ಹೋಗಿ ಅವ್ರ ಮುಂದೆ ಒಂದು ಹಾಡ್ಬೇಕು, ಒಂದ್ ರಾಗ ಹಾಡ್ಬೇಕು ಅಂತ ಅನ್ಕೊಂಡು ಹೋದೆ ನಾನು. ತುಂಬಾ ಖುಷಿಯಿಂದ ನನ್ನ ಜೊತೆಗೆ ಮಾತಾಡಿ ಯಾವ ರಾಗ ಹಾಡ್ತೀರಿ ಅಂತ ಕೇಳಿದ್ರು. ಘರಾಣ, ಜೈಪುರ್ ಘರಾಣ ಅಭ್ಯಾಸ ಮಾಡಿದ್ದೀರಾ ಅಂತಂದು, ಬರ್ರಿ ಕೊಡೋಣ ಅಂತಂದ್ರು. ಅವಾಗ ನಾನು ರಾಗ್ ಶ್ರೀ ಹಾಡಿದ್ದೆ. ಹಾಡಿದ ತಕ್ಷಣ ಅವ್ರು ತುಂಬಾ ಖುಷಿಯಿಂದ ತಲೆದೂಗಿ ಏನೂ ನನಗೆ ಅವ್ರು ಏನು ಹೇಳಿಲ್ಲ. ಮುಗಿದ್ಮೇಲೆ ಒಂದ್ ಮಾತು ಹೇಳಿದ್ರು, ನಿಮ್ಮ ಸ್ವರ ಕಂಠ ಎಲ್ಲ ನೋಡಿದ್ರೆ ಕಲ್ಕತ್ತಾ, ಡೆಲ್ಲಿ, ಬಾಂಬೆದವ್ರು ಹಾಡೋದ್ಕಿಂತ ಏನ್ ಕಡಿಮೆ ಹಾಡಂಗಿಲ್ರಿ ನೀವು, ನೀವು ಸ್ವಲ್ಪ ರಿಯಾಜ್ ಮಾಡ್ಬೇಕು ಅಂತ ಹೇಳಿದ್ರು ನನಗೆ. ಅದಾದ ನಂತರ ನನಗೆ ಅವ್ರು ಯಮನ್ ರಾಗನೇ ಹಾಡು ಅಂತ ಹೇಳಿದ್ರು. ಏನೋ ಗೊತ್ತಿಲ್ಲ, ಅದು ಅವತ್ತು ನಾನು ಯಮನ್ ರಾಗ ಹಾಡಿದ್ದೆ, ಅಭ್ಯಾಸ ಮಾಡ್ರಿ ಅಂತ ಹೇಳಿ ನಂಗೆ ಆಶೀರ್ವಾದ ಮಾಡಿದ್ರು. ಜಗದಗಲ ಮುಗಿಲಗಲ, ಜಗದಗಲ ಮುಗಿಲಗಲ, ಬಿಗೆ ಅಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಜಗದಗಲ ಮುಗಿಲಗಲ. ಅಗಮ್ಯ ಗೋಚರ ಅಪ್ರಮಾಣ ಲಿಂಗವೇ ಕೂಡಲ ಸಂಗಮ ದೇವಯ್ಯ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಜಗದಗಲ ಮುಗಿಲಗಲ. ಆ.
ಕೇಳುಗರೆ, ಪಂಡಿತ್ ರಾಜೀವ್ ತಾರಾನಾಥ್ ಅವರು ಸರೋದ್ವಾದಕರಾಗಿ ಬಹಳಷ್ಟು ಖ್ಯಾತಿಯನ್ನು ಗಳಿಸ್ಕೊಂಡಿದ್ದಂಥವರು, ಹಾಗೆಯೇ ಚಲನಚಿತ್ರ ಕ್ಷೇತ್ರದಲ್ಲೂ ಕೂಡ ಸಾಧನೆಯನ್ನ ಮಾಡಿದಂಥವರು. ತಮ್ಮ 19ನೇ ವಯಸ್ಸಿನಲ್ಲೇ ಆಕಾಶವಾಣಿಯಲ್ಲಿ ಹಾಡಿದಂತಹ ಕೀರ್ತಿ ಪಂಡಿತ್ ತಾರಾನಾಥ್ ಅವರದು. ಮೈಸೂರಿನ ಏಯ್ತ್ ಗ್ರಾಸ್ ಗಣಪತಿ ಅಂತಲೇ ಪ್ರಸಿದ್ಧವಾಗಿರುವಂತಹ ಸಂಗೀತಕ್ಕೆ ಪ್ರಾಧಾನ್ಯತೆಯನ್ನು ನೀಡ್ತಾ ಇರುವಂತಹ ಒಂದು ಸಂಸ್ಥೆ ಇದೆ. ಅದರ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ಹಿಮಾಂಶು ಅವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ.
ಅವರು ರಾಮಕೃಷ್ಣ ಹೆಗ್ಡೆ ಅವರಿಗೆ ಬಹಳ ಅತ್ಯಂತ ಆತ್ಮೀಯರು.
ಹ್ಮ್
ದಿನಾ ಭೇಟಿಯಾಗೋರು. ಯಾರನ್ನು ಒಂದು ದಿನ ಇಂಥದ್ದು ಬೇಕು ಅಂತ ಕೇಳೋದಲ್ಲ, ತನ್ನ ಕೈಲಿ ಏನಾಗುತ್ತೆ ಅದನ್ನ ಧಾರಾಳವಾಗಿ ಮಾಡ್ಬಿಡೋರು. ಸಂಗೀತ ಇರ್ಲಿ, ದುಡ್ಡು ಇರ್ಲಿ, ಹಿಂದು ಮುಂದೆ ನೋಡ್ತಿರ್ಲಿಲ್ಲ ಅಂತ ಒಂದು ಹೃದಯವಂತಿಕೆ ಬಹಳ ಅಪರೂಪ. ಆಮೇಲೆ ನಮ್ ಜೊತೆಲೂ ಅಷ್ಟೇ, ಸಂಗೀತ ಆಗ್ಲಿ ಸಾಹಿತ್ಯ ಆಗ್ಲಿ ಎಲ್ಲಾದ್ರಲ್ಲೂ ತುಂಬಾ ಕ್ಲೋಸ್ ಆಗಿದ್ರು. ಬಹಳ ಒಂದು ವಾರ ಹೋಗ್ಲಿಲ್ಲ ಅಂದ್ರೆ ಫೋನ್ ಮಾಡ್ಬಿಡೋರು.
ಹ್ಮ್
ಶಿಖರಕ್ಕೆ ಏರಿದವರು ಸಂಗೀತ ಕ್ಷೇತ್ರದಲ್ಲಿ
ಅಂದರೆ ಮೈಸೂರು ಬಗ್ಗೆ ಅವ್ರಿಗೆ ಅಪಾರವಾದಂತಹ ಪ್ರೀತಿ ಇತ್ತು ಮತ್ತು ಗೌರವ ಇತ್ತು ಸರ್.
ತುಂಬಾ. ಅದಕ್ಕೆ ಮೈಸೂರಿಗೆ ಬಂದು ಸೆಟ್ಲ್ ಆಗಿರೋರು. ಅಷ್ಟು ಒಂಥರ ತುಂಬಾ ಸರಳ ಜೀವಿ ಅಂತವ್ರನ್ನ ಕಳ್ಕೊಂಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್ ಕೇಳುಗರೆ, ರಾಯಚೂರಿನಲ್ಲಿ ಜನಿಸಿ ಮೈಸೂರಿನಲ್ಲಿ ವಾಸವಿದ್ದು ಹಲವು ಸಂಗೀತ ಪ್ರೇಮಿಗಳಿಗೆ ತಮ್ಮ ವಾದನದ ಮೂಲಕ ರಸದೌತಣವನ್ನು ನೀಡಿದಂತಹ ರಾಜೀವ್ ತಾರಾನಾಥ್ ಅವರು ಕೇವಲ ಸಂಗೀತ ರಸಿಕರಿಗಷ್ಟೇ ಅವರು ಮೀಸಲಾಗಿರಲಿಲ್ಲ. ಕರ್ನಾಟಕದ ಒಂದು ಸಾಂಸ್ಕೃತಿಕ ಆಸ್ತಿಯಾಗಿ ಅವರು ಬೆಳೆದರು. ಸಾಹಿತ್ಯ ಕ್ಷೇತ್ರದ ದಿಗ್ಗಜರೊಂದಿಗೆ ಸ್ನೇಹ ಅವಿನಾಭಾವತೆಯನ್ನ ಬೆಳೆಸ್ಕೊಂಡಿದ್ದಂಥವರು. ಈಗ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಧಾರವಾಡದ ಪ್ರೊಫೆಸರ್ ರಮಾಕಾಂತ್ ಜೋಶಿಯವರು. ಇವರು ನಿವೃತ್ತ ಇಂಗ್ಲಿಷ್ ಪ್ರಾಧ್ಯಾಪಕರು, ಹಾಗೆಯೇ ಪ್ರಸಿದ್ಧ ಮನೋಹರ ಗ್ರಂಥಮಾಲೆಯ ಸಂಪಾದಕರು ಹಾಗೂ ಪ್ರಕಾಶಕರು.
ಡಾಕ್ಟರ್ ರಾಜೀವ್ ತಾರಾನಾಥ್ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ 1964ರಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಬಂದರು. ನಾನು ಅದೇ ವರ್ಷ BA 2 ವಿದ್ಯಾರ್ಥಿಯಾಗಿ ಸೇರಿಕೊಂಡಿದ್ದೆ. ಅವರು ವಿದ್ಯಾರ್ಥಿಗಳನ್ನು ಯಾವಾಗಲೂ ಸ್ನೇಹಿತರಂತೆಯೇ ನೋಡುತ್ತಿದ್ದರು. ಒಂದು ಕ್ಲಾಸಿನ ನೆನಪು ನನ್ನ ಮನಸ್ಸಿನಲ್ಲಿ ಇನ್ನೂ ಅಚ್ಚೊತ್ತಂತಿದೆ. BA ಭಾಗ 2ರ ಕ್ಲಾಸ್, ಇಂಗ್ಲಿಷ್ ಕ್ಲಾಸನ್ನು ಕಾಲೇಜಿನ ಅವಧಿ ಮುಗಿದ ನಂತರ ತೆಗೆದುಕೊಳ್ಳುತ್ತೆ ಹೇಳಿದಾಗ ಹೇಳಿದ್ದು. ಹೀಗಾಗಿ ನಾವು ಇಂಗ್ಲಿಷ್ ವಿಭಾಗದ ವಿದ್ಯಾರ್ಥಿಗಳು ಕಾಲೇಜಿನ ವೇಳೆ ಮುಗಿದ ನಂತರ ನಮ್ಮ ಇಂಗ್ಲಿಷ್ ವಿಭಾಗದ ಕುಳಿತೆವು. ಅವರು ಬಂದವರೇ ಇವತ್ತು T.S. ಎಲಿಯಟ್ನ ಫೋರ್ ಕ್ವಾರ್ಟೆಟ್ಸ್ ಕವಿತೆಯ ಬಗ್ಗೆ ತಿಳಿಯೋಣ ಅಂದರು. ನಮಗೆ ತಲೆ ಬುಡ ಗೊತ್ತಿರಲಿಲ್ಲ. ಆದರೆ ಅವರು ಪಾಠ ಮಾಡಿದ ನಂತರ T.S. ಎಲಿಯಟ್ನನ್ನು ಹೀಗೂ ಓದಬಹುದು ಎಂಬ ಹೊಸ ವಿಚಾರ ನಮಗೆ ಹೊಳೆದಿದ್ದರಿಂದ ಆಶ್ಚರ್ಯವಿಲ್ಲ. ರಾಜೀವರು ಅಸಾಧಾರಣ ಪ್ರತಿಭೆ. ಅವರು ಸಾಹಿತ್ಯವನ್ನು ಬಿಟ್ಟು ಸಂಗೀತಕ್ಕೆ ಹೋದದ್ದರಿಂದ ಸಾಹಿತ್ಯದ ಒಬ್ಬ ಅಸಾಧಾರಣ ಪ್ರತಿಭೆ ಕಡಿಮೆ ಆಯಿತು. ಅವರೊಂದಿಗೆ ಒಡನಾಟದಿಂದ ಅವರ ಪ್ರತಿಭೆಯ ಮಜಲು ಎಂಥದೆಂಬುದು ಗೊತ್ತಾಯಿತು. ಸಂಗೀತದಲ್ಲಿ ಸರೋದ್ನಂತ ಕಠಿಣ ವಾದ್ಯವನ್ನು ಕಲಿತರು. ಜಗತ್ತಿನ ಪ್ರಮುಖರಲ್ಲಿ ಕಲಾವಿದರಲ್ಲಿ ಒಬ್ಬರಾಗಿ ಹೊರಹೊಮ್ಮಿದರು. ಅವರು ಧಾರವಾಡಕ್ಕೆ ಬಂದ ಕೂಡಲೇ ಮನೋಹರ ಗ್ರಂಥಮಾಲೆಯ ಅಟ್ಟಕ್ಕೆ ಬಂದು ಜೀವಿಯವರನ್ನು ಕಂಡರು. ಜೀವಿಯವರ ವಾತ್ಸಲ್ಯದಿಂದ ಅವರು ನಮ್ಮ ಮನೆಯ ಸದಸ್ಯರೇ ಆದರು. ಒಂದು ವರ್ಷವಾದ ನಂತರ ಆಗಲೇ ಅವರು ಮತ್ತೆ ಮೈಸೂರಿಗೆ ಹೋದ ಮೇಲೆ ಅಲ್ಲಿಯೇ ಕೊನೆಯವರೆಗೂ ಇದ್ದರು. ಅವರಂಥ ಮೇಧಾವಿ ಪ್ರತಿಭಾವಂತರನ್ನ ನಾವು ಕನ್ನಡಿಗರು ಕಳೆದುಕೊಂಡಿದ್ದೇವೆ ಎಂಬುದರಲ್ಲಿ ಆಶ್ಚರ್ಯವಿಲ್ಲ. ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ.
ನಾಡಿನ ಖ್ಯಾತ ರಂಗ ಕಲಾವಿದೆಯಾಗಿರುವಂತಹ ಇಂದಿರಾ ನಾಯರ್ ಅವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ.
ವಿಶ್ವಖ್ಯಾತಿ ಪಡೆದಿರುವಂಥ ಪಂಡಿತ್ ರಾಜೀವ್ ತಾರಾನಾಥ್ ಅವರ ಸ್ನೇಹಿತರ ಬಳಗದಲ್ಲಿ ನಾನು ಆತ್ಮೀಯಳಾಗಿ ಒಬ್ಳು ಸೇರಿದ್ದೇನೆ ಅನ್ನೋದು ಬಹಳ ದೊಡ್ಡ ವಿಷಯ. ಅದು ನಾನು ಮಾಡಿರೋ ಪುಣ್ಯ ಮತ್ತೆ ಅದೃಷ್ಟ. ಅದ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ನಾನು ವಾಕ್ಶ್ರವಣ ಸಂಸ್ಥೆಯಲ್ಲಿ ಡಿಗ್ರಿ ಮಾಡ್ತಿದ್ದಾಗ ನಮ್ಮ ಗುರುಗಳಾದ ನಾ ರತ್ನಾರವರು ನಮ್ಗೆ ನಾಟಕಗಳನ್ನ ಮಾಡಿಸ್ತಾ ಇದ್ರು. ನಮ್ಮ ನಾಟಕಕ್ಕೆ ಅವರು ಸಂಗೀತ ಸಂಯೋಜನೆ ಮಾಡಿದ್ರು. ಅವರು ಸಂಗೀತದ ವಿಷಯ, ನೃತ್ಯದ ವಿಷಯ, ರಂಗಭೂಮಿಯ ಬಗ್ಗೆ ಮತ್ತೆ ಮಲಯಾಳಂ ಸಿನಿಮಾಗಳ ಬಗ್ಗೆ ನನ್ನ ಜೊತೆ ಅವರು ಚರ್ಚೆ ಮಾಡ್ತಾ ಇದ್ರು. ಅವ್ರ ಜೊತೆ ಒಂದ್ 15 ನಿಮಿಷ 20 ನಿಮಿಷ ಕೂತ್ಕೊಂಡು ಚರ್ಚೆ ಮಾಡುವಾಗ್ಲೂ ನನಗೆ ಎಷ್ಟು ವಿಷಯಗಳನ್ನ ನಾನು ಕಲ್ತಂಗ ಆಗ್ತಿತ್ತು ಅಂತಂದ್ರೆ ಅಷ್ಟು ಹಂಚ್ಕೊಡೋರು, ಅಷ್ಟು ನಮಗೆ ಹೇಳ್ಕೊಡೋರು. ಇದೆಲ್ಲ ನೆನಪುಗಳು ಮಾತ್ರ.
ಶಿಕ್ಷಕಿಯಾಗಿರುವಂತಹ ಶೈಲಜಾ ಅವರು.
ಸರ್, ರಾಜೀವ್ ತಾರಾನಾಥ್ ಅವ್ರ ಜೊತೆನಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಗೆ ಬೇರೆ ಎಲ್ಲದಕ್ಕಿಂತ ಟಚ್ ಮಾಡೋದೇನು ಅಂತಂದ್ರೆ ಅವರ ಮನುಷ್ಯತ್ವ ಸರ್. ಜಾತಿ, ಧರ್ಮ ಯಾವುದರ ಒಂದು ಶ್ರೇಣೀಕರಣನೂ ಇಲ್ಲದೆ ಇರುವಂತಹ ಅತ್ಯಂತ ಶುದ್ಧವಾದ ಮನುಷ್ಯನ ನಾನು ನನ್ನ 64 ವರ್ಷದ ಜೀವನ ಕಾಲದಲ್ಲಿ ನೋಡೇ ಇಲ್ಲ. ಜೊತೆಗೆ ಅವರು ಒಂದು ಸಣ್ಣ ಕಪಟದ ಸುಳ್ಳು ಮಾತನ್ನ ಯಾವುದ್ರ ವಿಷಯವಾಗೂ ಮಾತಾಡ್ತಿರ್ಲಿಲ್ಲ. ಅವ್ರು ಎಲ್ಲದರಲ್ಲೂ ಒಂದು ಉತ್ಕೃಷ್ಟತೆಯನ್ನ ಬಯಸ್ತಾ ಇದ್ರು. ವಿಸ್ತಾರವಾದಂತಹ ಓದು, ಜ್ಞಾನ ನಾನ್ ನೋಡೇ ಇರ್ಲಿಲ್ಲ ಸರ್ ಎಲ್ಲೂನು. ಜೊತೆಗೆ ಅವೆಲ್ಲ ಇದ್ರೂ ಕೂಡ ಅವ್ ಯಾವತ್ತೂ ನಂಗಿದೆಲ್ಲ ಗೊತ್ತಿದೆ ಅಂತ ತೋರಿಸ್ಕೊಳ್ತಾ ಇರ್ಲಿಲ್ಲ. ಹೀಗೆ ಅವ್ರು ಎಲ್ಲರಲ್ಲೂ ಒಂದು ಆತ್ಮವಿಶ್ವಾಸ ತುಂಬುವಂತ ಅದ್ಭುತವಾದ ಗುಣ ಅವ್ರಿಗಿತ್ತು ಸರ್.
ಲೇಖಕಿ ಸುಮಂಗಲ ಅವರು ಇದ್ದಾರೆ.
ಭುವನದ ಭಾಗ್ಯ ಅಂತೀವಿ, ಆ ತರ ಇದ್ದವ್ರು ಅವರು. ಇಡೀ ಕರ್ನಾಟಕ ಯಾಕೆ, ನಂಗನ್ಸುತ್ತೆ ಭಾರತದಲ್ಲಿ ಕೂಡ ಹುಡುಕಿದ್ರೆ ಯಾರೂ ಇಲ್ಲ ಈಗ ಅಷ್ಟು ದೊಡ್ಡ ಸಂಸ್ಕೃತಿ ಚಿಂತಕ ಅಂತ ಹೇಳಿ, ಅಥವಾ ನಾವೇನಂತೀವಿ ಸಂಗೀತ ಶಾಸ್ತ್ರದ ಬಗ್ಗೆನೂ ತಿಳ್ಕೊಂಡವರು ಅಂತ. ಸರೋದನ್ ಅಷ್ಟು ದಕ್ಷಿಣ ಭಾರತದಲ್ಲಿ ಯಾರೂ ಇಲ್ಲ ಸರೋದನ್ ಒಲಿಸಿಕೊಂಡವರು.
ಹ್ಮ್ ಹ್ಮ್
ಸರೋದ್ ಇರ್ಬೋದು ಅಥವಾ ಸಾಹಿತ್ಯ ಇರ್ಬೋದು, ಸಾಹಿತ್ಯ ವಿಮರ್ಶೆ ಇರ್ಬೋದು, ಅದೊಂದೇ ಅಲ್ಲ, ಅವ್ರಿಗೆ ಎಷ್ಟು ಆಸಕ್ತಿಗಳಿತ್ತು.
ಹ್ಮ್
ಅಡುಗೆ ಇರ್ಬೋದು, ಅಥವಾ ಕೋಳಿ ಫಾರ್ಮ್ ಇರ್ಬೋದು, ಡಾವಿಂಚಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಕಲೆ ಇರ್ಬೋದು, ಎಲ್ಲದ್ರ ಬಗ್ಗೆನೂ ಆ ಥರ ಹತ್ತಾರು ಮುಖಗಳ ಜೀವನ ಚರಿತ್ರೆನ ಎಡಿಟ್ ಮಾಡೋ ಒಂದು ಇದು ಸಿಕ್ತಲ್ಲ, ಅದರಂತ ಸೌಭಾಗ್ಯ ನನ್ನ ಬದುಕಲ್ಲಿ ಯಾವ್ದು ಇರ್ಲಿಕ್ಕಿಲ್ಲ. ನಾನು ಯಾವಾಗ್ಲೂ ಅನ್ಕೊಳ್ತಿದ್ದೆ ನನ್ನ ಲೈಫಲ್ಲೂ ಏನಾದ್ರೂ ಒಂದು ಪವಾಡ ಆಗ್ಬೇಕು ಅಂತ.
ಹ್ಮ್ ಹ್ಮ್
ಅವರ ಜೀವನ ಚರಿತ್ರೆಯನ್ನ ಬರ್ಕೊಳ್ಳಿಕ್ಕೆ ಅವಕಾಶ ಕೊಟ್ರು. ಅವ್ರವ್ರ ಗುರುಗಳ ಬಗ್ಗೆ ಯಾವಾಗ್ಲೂ ಹೇಳ್ತಾ ಇದ್ರು, ನನ್ನ ಗುರು ನನಗೆ ಗೌರಿಶಂಕರ ಶಿಖರದ ಹಾಗೆ ಅಂತ.
ಹ್ಮ್ ಹ್ಮ್
ನಮಗೆ ಆಕ್ಚುಲಿ ನನಗೆ ಮಟ್ಟಿಗಂತೂ ಅವರು, ನಾನೆಂದೂ ನೋಡಿದ ಗೌರಿಶಂಕರ ಶಿಖರ, ನನ್ನ ಮಟ್ಟಿಗೆ ಅವ್ರು ಗೌರಿಶಂಕರ ಶಿಖರನೇ ಆಗಿದ್ರು. ಅವ್ರ ಎದುರಿಗೆ ಯಾವಾಗ್ಲೂ ಅವ್ರ ಗುರುಗಳ ಫೋಟೋ ಇರ್ಬೇಕು, ಅಪ್ಪಟ ಚಿನ್ನದ ಹಾಗೆ, ಅಪರಂಜಿ ತರ ಅಂತೀವಲ್ಲ ಹಾಗೆ ಇದ್ದವರು.
ಹ್ಮ್ ಹ್ಮ್ ಹ್ಮ್
ಒಳಗೊಂದು ಹೊರಗೊಂದು ಎಂದೂ ಇರ್ಲಿಲ್ಲ ಅವರು. ಏನ್ ಹೇಳ್ಬೇಕು ನೇರವಾಗಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ನಾಡಿನ ಖ್ಯಾತ ಕವಿಗಳು, ಕತೆಗಾರರು ಆದಂತಹ ಜಯಂತ್ ಕಾಯ್ಕಿಣಿಯವರು.
ನಮ್ದು ಮಾನಸಿಕ ಒಡನಾಟನೇ ಜಾಸ್ತಿ ಅನ್ಬೋದು. ಯಾಕಂದ್ರೆ ಬಹಳ ದೊಡ್ಡ ವ್ಯಕ್ತಿ ಅವರು.
ಹ್ಮ್ ಹ್ಮ್
ಅವರ ಧೀಮಂತಿಕೆ, ಅವರ ವ್ಯಕ್ತಿತ್ವ ಬಹಳ ವಿಶೇಷವಾದದ್ದು ಅಂತ ಒಂದು, ಅದು ಬಹುಶಃ ಒಂದು ಸಶಕ್ತವಾದ ಧೀಮಂತ ಕೊಂಡಿ ಅವರು. ನಮ್ಮನ್ನು ಪ್ರಭಾವಿಸಿದ ನಮ್ಮ ಹಿಂದಿನ ತಲೆಮಾರಿನ ಜೊತೆಗೆ ನಮ್ಮ ನಡುವೆ ಇದ್ದ ಅದ್ಭುತವಾದ ಕೊಂಡಿ ಅವರು. ಅವರು ನವ್ಯ ಸಾಹಿತ್ಯದ ಉಚ್ಛ್ರಾಯ ಕಾಲದಲ್ಲಿ ಆಗಿನ ಕಾಲದ ನವ್ಯದ ಲೇಖಕರಿಗೆ ಬರೆದ ಮುನ್ನುಡಿಗಳಿಂದ ಹಿಡಿದು, ಭಾಷಾಶಾಸ್ತ್ರದ ಬಗ್ಗೆ ಬರೆದ ಪಾಂಡಿತ್ಯಪೂರ್ಣವಾದಂತಹ ಪ್ರಬಂಧಗಳಿಂದ ಹಿಡಿದು, ಆಮೇಲೆ ಸಂಗೀತದ ಮೂಲಕ ಇಡೀ ಜಗತ್ತಿನ ಮನಸ್ಸನ್ನ ಸೂರೆ ಮಾಡಿದ ಆ ಒಂದು ಪ್ರಯಾಣ ಹಿಡಿದು ಕೊನೆ ತನಕನೂ it's always mind over the matter ಅನ್ನುವುದನ್ನ ಸಾಬೀತು ಮಾಡೋ ಹಾಗೆ ಪ್ರಖರವಾದ ಹರಿತವಾದ ಧೀಮಂತಿಕೆಯಿಂದ, ಚಿಂತನ ಶಕ್ತಿಯಿಂದ ಬದುಕನ್ನ ನೋಡಿದ ರೀತಿ ಇವೆಲ್ಲವೂ ಕೂಡ ನಮಗೆ ಒಂದು ಆವರಣವನ್ನ ಸೃಷ್ಟಿಸಿತು. ಅವನ್ ಭೇಟಿಯಾದ್ರೆ ಅವರ ತಂದೆನೂ ಸಿಗ್ತಾರೆ, ಅವ್ರನ್ನು ಪ್ರಭಾವಿಸಿದ ಅಲಿ ಅಕ್ಬರ್ ಖಾನ್ ಸಿಗ್ತಾರೆ, ಅವರು ಓದಿದ ಸಾವಿರ ಪುಸ್ತಕಗಳು ಸಿಗ್ತಾವೆ, ಅವರು ಒಡನಾಡಿದ ಲಕ್ಷಾಂತರ ಜನಗಳು ನಮ್ಗೆ ಸಿಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಆ ವ್ಯಕ್ತಿತ್ವದ ವಿಶೇಷವಾಗಿರ್ತದೆ ಹೊರತು ಒಬ್ಬನೇ ತಾನೇನು ಸಾಧನೆ ಮಾಡಿದೆ ಅಂತೆಲ್ಲ ಹೇಳುವಂತವರ ಪೈಕಿ ಅಲ್ವೇ ಅಲ್ಲ ಅದು. ಮತ್ತು ಆ ತರ ಅವರ ಸಾಧನೆ ನಮ್ಗೆ ಸಿಗೋದೂ ಇಲ್ಲ.
ಹ್ಮ್
ನಾನು 20-24 ವರ್ಷದ ಹಿಂದೆ ಮುಂಬೈ ಬಿಟ್ಟು ಬೆಂಗಳೂರಿಗೆ ಬಂದಾಗ ನನ್ನ ಮೊದಲ ಪುಸ್ತಕ, ಅಂದ್ರೆ 3 ಪುಸ್ತಕಗಳ ಒಂದು ಸಂಪುಟ ಒಟ್ಟಿಗೆ ತಂದಿದ್ವಿ ಅಂಕಿತ ಪುಸ್ತಕದಿಂದ.
ಆಗ ಅಂಕಿತ ಪುಸ್ತಕನೂ ಹೊಸ್ತು. ಆಗ ಯಾರ ಕೈಯಿಂದ ಬಿಡುಗಡೆ ಮಾಡಬೇಕು? ಆಗ ಇವರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಯಾಕಂದ್ರೆ ಅವರಲ್ಲೇ ಇದ್ರು, ಇಲ್ಲಿ ಬೆಂಗಳೂರಲ್ಲಿದ್ರು.
ಹ್ಮ್
ತುಂಬಾ ಪ್ರೀತಿಯಿಂದ, ತುಂಬಾ ಉತ್ಸಾಹದಿಂದ ಬಂದು ಕೂತ್ಕೊಂಡು ಆ ಪುಸ್ತಕ ಬಿಡುಗಡೆ ಮಾಡಿ ನಾಲ್ಕು ಮಾತಾಡಿದ್ರು. ಆಮೇಲೆ ನಾನು ETVಗೆ ಸಂದರ್ಶನಗಳನ್ನು ಮಾಡ್ತಾ ಇದ್ದೆ, ಅವ್ರು ಸಂದರ್ಶನ ಮಾಡಿದೆ, ಅದರಲ್ಲೂ ಪಾಲ್ಗೊಂಡು ತುಂಬಾ ವಿಶೇಷವಾದ ಮಾತುಗಳನ್ನು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಮಮತೆ ಮತ್ತು ಸಮತೆ ಆಡೋದಕ್ಕೆ ಬಹಳ ಒಳ್ಳೆಯ ವ್ಯಾಖ್ಯೆ ತರ ಇದೆ, ಬಟ್ ಅದನ್ನ ಬದುಕುವವರಿದ್ದಾರಲ್ಲ, ನಿಜವಾಗಿಯೂ ಬದುಕುವವರು, ಜೀವನ ದರ್ಶನ ಮತ್ತು ಅವರು ಬದುಕುವ ರೀತಿ ಮತ್ತು ಅವರಿಗೆ ಕಾಣುವ ಜಗತ್ತಿನ ಒಂದು ದರ್ಶನ ಯಾವುದು ಅಂದ್ರೆ ಭಿನ್ನವಾಗಿರೋದಿಲ್ಲ, ಅವಲ್ಲ ಒಂದಾಗಿರುತ್ತೆ ಅದು. ಅಂತ ವ್ಯಕ್ತಿ ಅವರು.
ಹ್ಮ್ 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 ಹ್ಮ್
ಮೊನ್ನೆ ಕೂಡ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಗ ವೆಂಕಟೇಶ್ ಕುಮಾರ್ ಅವರು ನೋಡ್ಲಿಕ್ಕೆ ಹೋದಾಗ ಅವರು ಒಂದು ರಾಗ ಇವರೊಂದು ರಾಗ ಅಂತ ಹೇಳಿ ಒಂದು ಜುಗಲ್ಬಂದಿ ಮಾಡಿ ಇಡೀ ಆಸ್ಪತ್ರೆಗೆ ಒಂದು ಕಂಪನಿ ವಿಸ್ತಾರ ಕೊಟ್ಬಿಟ್ರು ಅವರು ಇಲ್ಲಿ ಮೈಸೂರಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗಂತ ಕೇಳಿದೆ ನಾನು. ಸೊ ಅಂತ ಧೀಮಂತ ವ್ಯಕ್ತಿಯನ್ನ ಸ್ಮರಿಸೋದಕ್ಕೂ ಕೂಡ ಒಂದು ಅರ್ಹತೆ ಬೇಕು.
ಹ್ಮ್
ಅದು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಅವರು ಕೊಟ್ಟ ಜೀವನ ಮೌಲ್ಯಗಳನ್ನ, ಅವರು ಪ್ರತಿಪಾದಿಸಿದ ಬದುಕಿದ ಜೀವನ ಮೌಲ್ಯಗಳನ್ನ ನಾವು ಅದನ್ನ ಅರ್ಥ ಮಾಡ್ಕೊಂಡ್ರೆ, ಮನಗತ ಮಾಡ್ಕೊಂಡ್ರೆ, ಹೃದಗತ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಬದುಕು ಇನ್ನೂ ವ್ಯಾಪಕವಾಗ್ತದೆ, ಇನ್ನೂ ಆಳ ಆಗ್ತದೆ ಅಂತ ನಾನು ನಂಬಿದ್ದೇನೆ.
ಹ್ಮ್. ಕೇಳುಗರೆ, ಅಂತಾರಾಷ್ಟ್ರೀಯ ಖ್ಯಾತ ಸರೋದ್ವಾದಕರಾದ ಪಂಡಿತ್ ರಾಜೀವ್ ತಾರಾನಾಥ್ ಅವರು ನಮ್ಮ ಜೊತೆ ಈಗ ಇಲ್ಲ. ನಿನ್ನೆಯಷ್ಟೇ ಅವರು ಮೈಸೂರಿನಲ್ಲಿ ಅಸುನೀಗಿದ್ದಾರೆ. ಭಾರತದ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾದಂಥವರು. ತಮ್ಮ ಸಂಗೀತ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಕರ್ನಾಟಕ ಸರ್ಕಾರವೂ ಕೂಡ ಹಲವಾರು ಪ್ರಶಸ್ತಿಗಳನ್ನು ನೀಡಿದೆ. ಅಂಥ ಒಬ್ಬ ಪ್ರಸಿದ್ಧ ವಾದಕರನ್ನು, ಸಾಹಿತಿಯನ್ನು ಮತ್ತು ಅಂತಃಕರಣವುಳ್ಳಂತಹ ವ್ಯಕ್ತಿಯನ್ನು ನಾವು ಈಗ ಕಳ್ಕೊಂಡಿದ್ದೇವೆ. ಆದರೆ ಅವರು ನೀಡಿದಂತಹ ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದ ಕೊಡುಗೆ ಚಿರಸ್ಥಾಯಿಯಾಗಿ ನೆಲದಲ್ಲಿ ಇರುತ್ತೆ, ಮನದಲ್ಲಿ ಇರುತ್ತೆ. ನಮಸ್ಕಾರ.
ಹೃದಯದಿ ನಿನಗೆ ಆಲಯವು ಪ್ರಭುವೇ, ಮನದ ತಿಳಿಗೊಳದಲ್ಲಿ ಇರಲು ಗುರುವೇ, ನಮ್ಮ ಹೃದಯದಿ ನಿನಗೆ ಆಲಯವು ಪ್ರಭುವೇ. ನಮ್ಮ ಇಹದ ಮೋಹ ಇಹದ ಲಘುತನಕ್ಕೆ, ನಮ್ಮ ಹಿಂಸೆಗೆ ನಮ್ಮ ಚಂಚಲಿತ ಮನಕ್ಕೆ, ವಿಶ್ವನಾಟದ ವಿಶ್ವ ಬಿಂಬಿಸುವ ಚಂದ, ಲಹರಿ ಲಹರಿಯ ಗತಿಗೆ ತುಳುಕುವ ಆನಂದ.
ಜ್ಞಾನವಾಹಿನಿ ಸಿಂಧು ಸಮರಸದ ಪೂರ ಸರ್ವ ಸುಖ ಗಂಗೋತ್ರಿ ತಿಳಿವಿನ ದ್ವಾರ. ನಮ್ಮ ಹೃದಯದಿ ನಿನಗೆ ಆಲಯವು ಪ್ರಭುವೇ. ಕಾಲರಾತ್ರಿಗೆ ನಿನ್ನ ಬೆಳಕಿನ ಸ್ಪರ್ಶ, ಅರಿಯದೆಲೆಗೂಸು ಸಹ ಪುಲಕಿಸುವ ಹರ್ಷ. ಸುಸ್ವಾಗತವು ನಿನಗೆ ಸರ್ವಜನ ಗುರುವೇ, ಮನದ ತಿಳಿಗೊಳದಲ್ಲಿ ಚಿರರೂಪ ಗುರುವೇ. ನಮ್ಮ ಹೃದಯದಿ ನಿನಗೆ ಆಲಯವು ಪ್ರಭುವೇ, ಮನದ ತಿಳಿಗೊಳದಲ್ಲಿ ಚಿರೂಪ ಗುರುವೇ. ನಮ್ಮ ಹೃದಯದಿ ನಿನಗೆ ಆಲಯವು ಪ್ರಭುವೇ.
ನಿನ್ನೆ ನಿಧನರಾದ ಅಂತಾರಾಷ್ಟ್ರೀಯ ಖ್ಯಾತಿಯ ಸರೋದ್ ವಾದಕರಾದ ಪಂಡಿತ್ ರಾಜೀವ್ ತಾರಾನಾಥ್ ಅವರಿಗೆ ಆಕಾಶವಾಣಿಯ ನುಡಿನಮನ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಡಾಕ್ಟರ್ ಮೈಸೂರ್ ಉಮೇಶ್.